Hi guys, welcome back to my YouTube channel. ತುಂಬ ದಿವಸಗಳಾಗೋಗಿತ್ತು ಬ್ಲಾಗ್ನ ಮಾಡಿ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಸೊ ಅದಕ್ಕೇ ಬ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಗಾಂಧಿ ಜಯಂತಿ, ಎಲ್ಲರಿಗೂ ಗಾಂಧಿ ಜಯಂತಿ ಹಾರ್ದಿಕ ಶುಭಾಶಯಗಳು. ಅದು ಬಂದ್ಬಿಟ್ಟು ಇವತ್ತಿನ ಬ್ಲಾಗ್ ಏನು ಅಂದರೆ, ಸ್ವಲ್ಪ ಎಲ್ಲೆಲ್ಲೋ ಹೋಗೋದಿತ್ತ, ಹಂಗೆ ನಿಮ್ಮನ್ನು ಕೂಡ ನಾನು ಅಲ್ಲಿಗೆಲ್ಲ ಕರ್ಕೊಂಡು ಹೋಗೋಣ ಅಂತ ಈ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಮತ್ತು ಇನ್ನೇನು ಅಂದರೆ, ನಾನು ಸುಬ್ರಹ್ಮಣ್ಯದಲ್ಲಿ ಸಪ್ ಸರ್ಪ ಸಂಸ್ಕಾರ ಪೂಜೆ ಮಾಡಿಸಿದ್ನಲ್ಲ, ಆ ಪೂಜೆ ಬಗ್ಗೆ ತುಂಬ ಜನ ಕೇಳಿದ್ದೀರಾ, ಹೆಂಗೆ ಏನು ಎಷ್ಟು ದುಡ್ಡು ಯಾವಾಗ ಬುಕ್ ಮಾಡಬೇಕು ಹೆಂಗೆ ಅಂತ. ಇದೇ ಬ್ಲಾಗಲ್ಲಿ ಅದನ್ನು ಹೆಂಗೆ ಮಾಡಿದ್ವಿ ನಾವು, ಏನು ಮಾಡಬೇಕು ಅನ್ನೋದನ್ನು ನಾನು ಇದೇ ಬ್ಲಾಗಲ್ಲಿ ನಿಮಗೆ ಹೇಳ್ತೀನಿ. ಇವತ್ತಿನ ಬ್ಲಾಗು ಹೆಂಗಿರುತ್ತೆ ಅಂತ ಇವತ್ತು ಇವಾಗ ಬಂದುಬಿಟ್ಟು ಹನ್ನೊಂದು ಗಂಟೆ ಹನ್ನೊಂದು ಗಂಟೆಯಿಂದ ಸಂಜೆ ಏನೇನಾಗುತ್ತೆ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇನ್ನೂ ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ನಾನೇನೇ ಫಸ್ಟ್ ವೀಡಿಯೋ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಗೈಸ್, ಈಗ ಸ್ವಲ್ಪ ಆಲೂರ್ಗೆ ಹೋಗೋದಿದೆ, ಆಲೂರ್ಗೆ ಹೋಗೋಣ. ಇವತ್ತು ಅಲ್ಲಿ ಹೋಗಿ ಏನೇನು ಮಾಡ್ತೀನಿ ಅದೆಲ್ಲ ನಿಮಗೆ ತೋರಿಸ್ತೀನಿ. ಬನ್ನಿ ಗೈಸ್, ಯಾರ್ಯಾರು ಹೋಗ್ತಿದ್ದೀವಿ ಏನು ಅಂತಲೂ ತೋರಿಸ್ತೀವಿ, ಬನ್ನಿ ಹೋಗೋಣ. ಮುರಳಿಯವ್ರು ಬರ್ತಿಲ್ಲ ನನ್ನ ಜೊತೆ, ಮುರಳಿಯವ್ರು ಸ್ವಲ್ಪ ಕೆಲಸ ಇದೆಯಂತೆ, ಹಾಗಾಗಿ ಬರ್ತಾ ಇಲ್ಲ. ಗಾಯ್ಸ್, ಈಗ ನಾವು ಓಡ್ತಿದ್ದೀವಿ, ನಾನು ನಮ್ಮಮ್ಮ ಇಲ್ಲಿಂದ ಓಡ್ತಾ ಇದ್ದೀವಿ, ನಮ್ಮ ಅಣ್ಣನೂ ಇಲ್ಲೇ ಇದ್ದಾನೆ. ನಾವೆಲ್ಲ ಓಡ್ತಾ ಇದ್ದೀವಿ. ಈಗ ಏನು ಮಾಡ್ತೀವಿ ಇವತ್ತು ಫುಲ್ ಡೇ ನಿಮ್ಮ ಜೊತೆ ಫುಲ್ ಶೇರ್ ಮಾಡ್ಕೊತೀನಿ. ಬನ್ನಿ ಗೈಸ್, ಇವಾಗ ಏನ್ರಲ್ಲಿ ಹೋಗ್ತೀವಿ ಅಂದರೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಇಲ್ಲಿ ನಾವು ದೇವಸ್ಥಾನಕ್ಕೆ ಹೋಗೋದ್ರಿಂದ ಅದಕ್ಕೆ ಸಿಟಿಲಿ ಹೂ ತೊಗೊಂಡು ಹೋಗ್ಬಿಡೋಣ ಅಂತ ಇಲ್ಲಿಂದನೇ ತೊಗೊಂಡು ಹೊರಟಿದ್ವಿ ನಾವು.
ಗೈಸ್, ಈಗ ನಾವು ಆಲೂರಿಗೆ ಬಂದಿದ್ದೀವಿ. ಮತ್ತು ಏನು ಗೊತ್ತಾ, ನಿಮಗೆ ಯಾರಿಗೆ ಗೊತ್ತು ಆಲೂರನ್ನ ಸಣ್ಣಕ್ಕಿ ನಾಡು ಅಂತ ಕರೀತಾರೆ? ನನಗೆ ಕಮೆಂಟಲ್ಲಿ ಹಾಕಿ. ಯಾರಿಗೆ ಗೊತ್ತಿರಲಿಲ್ಲ ಅಂದರೆ ಹಾಸನ್ ಸೈಡ್ ಇದ್ದವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅಂತ ನನಗೆ ಗೊತ್ತಿಲ್ಲ. ಆ ಆಲೂರನ್ನ ಸಣ್ಣಕ್ಕಿ ನಾಡು ಅಂತ ಕರೀತಾರೆ. ಯಾರ್ಯಾರಿಗೆ ಗೊತ್ತಿತ್ತು ಗೊತ್ತಿಲ್ಲ ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸಿ. ಇವತ್ತು ಇಲ್ಲಿ ಸಂತೆ ನಡೀತಿದೆ, ಸೊ ಅದಕ್ಕೆ ನಾನು ಸಂತೆಲಿ ಏನಾದ್ರು ತೊಗೊಳ್ಳೋಣ. ಇದು ನಮ್ಮ ಅಮ್ಮನೂರು, ಇಲ್ಲೇ ನಮ್ಮ ಅಮ್ಮನೂರು ಆಲೂರು ಹತ್ರನೇ. ಹಂಗಾಗಿ ಇಲ್ಲೇ ದೇವಸ್ಥಾನಕ್ಕೆ ಬಂದು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಹಂಗಾಗಿ ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಏನಾದ್ರು ತೊಗೊಳ್ಳೋಣ ಅಂತ ಸುಮ್ಮನೆ ಫ್ರೀ ಇದ್ವಾ, ಮನೇಲೂ ಕೂತಿದ್ವಲ್ಲ ಅಂದ್ಬಿಟ್ಟು ಬಂದ್ವಿ. ನೋಡೋಣ ಇವತ್ತೇನೇನು ಮಾಡ್ತೀವಿ ಅಂತ.
Two thousand years later.
ಇಲ್ಲಿ ನಾವು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿ ಜೋಳದ್ದು ಹೊಲ ಕಾಣಿಸ್ತು. ಅಲ್ಲಿನ ಹಸಿ ಜೋಳ ಇತ್ತು. ಹಂಗಾಗಿ ನಮ್ಮ ಅಮ್ಮನೂ ಮತ್ತು ನಮ್ಮ ಆಂಟಿನೂ ಹೋಗಿ ಜೋಳ ಕಿತ್ಕೊಬನ್ನಿ ಅಂತ ಅಂದ್ಬಿಟ್ಟು ಕಳಿಸಿದ್ರು. ನಮ್ಮ ಅಪ್ಪ ಹೋಗಲ್ಲ ಅಂದ್ರೂ ಆಮೇಲೆ ನಮ್ಮ ಅಪ್ಪ ಹೋಗಿ ಕಿತ್ಕೊಂಡ್ರೆ ಯಾರೋ ಬಂದ್ಬಿಡ್ತಾರೆ ಅನ್ನೋ ಬೈಕೆ ಓಡಿ ಬರ್ತಿದ್ದಾರೆ ನಮ್ಮಪ್ಪ. ಅದಾದಮೇಲೆ ನಾವು ಆಲೂರು ಆಲೂರಿಗೆ ಬಂದ್ವಿ. ಅಂದರೆ ಆಲೂರಿಂದ ಸ್ವಲ್ಪ ದೂರ ನಮ್ಮ ಅಮ್ಮನೂರು, ಅಲ್ಲಿ ದೇವಸ್ಥಾನ ಇರೋದು. ಅದು ಆಲೂರಿಗೆ ಬಂದಮೇಲೆ ಸಂತೆ ಇತ್ತಲ್ಲ, ಹಂಗಾಗಿ ಏನಾರು ತೊಗೊಳ್ಳೋಣ ಅಂದ್ಬಿಟ್ಟು ಸಂತೆ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ತುಂಬ ದಿವಸ ಆಗಿತ್ತು ನಾನು ಸಂತೆ ನೋಡಿ ಈ ಥರ, ಹಂಗಾಗಿ ಒಂದು ರೌಂಡ್ ಹಾಕ್ಕೊಂಡು ಅದಾದಮೇಲೆ ನಾನು ಯಾವಾಗಲೇ ಆಲೂರಿಗೆ ಹೋಗಲಿ ನಾನು ಅಲ್ಲಿ ಗೋಲ್ಗಪ್ಪ ತಿಂದೇ ಬರೋದು. ಯಾಕಂದರೆ ಅಲ್ಲಿ ಗೋಲ್ಗಪ್ಪ ಸೂಪರಾಗಿರುತ್ತೆ. ಮತ್ತು ವರ್ತು ಇಪ್ಪತ್ತು ರೂಪಾಯಿಗೆ ಹತ್ತು ಗೋಲ್ಗಪ್ಪ ಕೊಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಇದೇ ಅಜಿತ್ ಗೋಲ್ಗಪ್ಪ ಅಂತ. ನೀವು ಯಾರು ಸುತ್ತಮುತ್ತ ಹಾಸನಲ್ಲಿರೋರು ಇಲ್ಲ ಆಲೂರಲ್ಲಿರೋರು ನನ್ನ ವೀಡಿಯೋ ಏನಾದ್ರು ನೋಡ್ತಿದ್ರೆ ಹೋಗಿ ಒಂದು ಸತಿ ಟ್ರೈ ಮಾಡಿ, ನೀವೇ ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನಾನು ಒಂದು ಸುಮಾರು ಒಂದು ನಾಲ್ಕೈದು ವರ್ಷದಿಂದ ತಿಂತಾಯಿದ್ದೀನಿ ಅಲ್ಲಿ ಗೋಲ್ಗಪ್ಪನ. ತುಂಬ ಚೆನ್ನಾಗಿರುತ್ತೆ. ನಾನು ಅಲ್ಲಿಗೆ ಹೋದರೆ ಬರೀ ಗೋಲ್ಗಪ್ಪನೇ ಹೊಟ್ಟೆ ತುಂಬಿಸ್ಕೊಂಬರ್ತೀನಿ. ಅದಾದಮೇಲೆ ನಮ್ಮ ಅಮ್ಮಂಗೆ, ನಮ್ಮ ಆಂಟಿಗೆ, ನಮ್ಮ ಅಣ್ಣಂಗೆ ಎಲ್ಲರಿಗೂ ಟ್ರೈ ಮಾಡಿಸ್ದೆ. ಅವರು ತುಂಬ ಚೆನ್ನಾಗಿದೆ ಅಂತ ಅಂದರು. ನಾನು ಆಲ್ ನಮ್ಮ ಅಮ್ಮಂಗೆ, ನಮ್ಮ ಅಣ್ಣಂಗೆ ಟ್ರೈ ಮಾಡಿಸಿದ್ದೆ. ನಮ್ಮ ಆಂಟಿಗೆ ಫಸ್ಟ್ ನಾನು ಟ್ರೈ ಮಾಡಿಸಿದ್ದು. ಅದಾದಮೇಲೆ ನಾವು ಬಂದ್ವಿ.
ಈಗ ಸಂತೆ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದಿದ್ದೀವಿ, ತಣ್ಣೀರದಲ್ಲಿ ಇದ್ದೀವಿ. ಈಗ ಮನೆ ಹತ್ರ ಹೊರಡ್ಬೇಕು. ಅಷ್ಟು ಆಂಟಿ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಈಗ ಮನೆಗೆ ಹೊರಡ್ತೀವಿ. ನಾವು ಸ್ವಲ್ಪ ತಗೊಂಡ್ವಿ, ಇಲ್ಲಿ ಹಾಸನಲ್ಲಿ ಸಿಗೋಕ್ಕಿಂತ ಕಡಿಮೆ ಸಿಗುತ್ತೆ ಅಲ್ಲಿ ಬೆಲೆ, ಹಂಗಾಗಿ ತಗೊಂಡ್ವಿ ಸ್ವಲ್ಪ ಐಟಮ್ಸ್ ಎಲ್ಲ ತಗೊಂಡ್ವಿ.
ಇಲ್ಲಿ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ. ಆಂಟಿ ಫಸ್ಟೇ ಆಟೋ ಇಳಿದ್ಬಿಟ್ಟು ಹೋದರು, ನಾವು ಆಮೇಲೆ ಹೋದ್ವಿ. ಬೇಗ ಹೋಗಿ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಬೇ ಹೋಗಿ ಹೋಗ್ಬಿಟ್ಟು ಬೇಗ ಬಂದುಬಿಟ್ವಿ. ಸ್ವಲ್ಪ ಸ್ವಲ್ಪ ಹೊತ್ತು ಮಾತ್ರ ಕೂತ್ಕೊಂಡಿದ್ದು, ಜಾಸ್ತಿ ಹೊತ್ತೆಲ್ಲ ಕೂತ್ಕೊಳ್ಳಿಲ್ಲ.
One eternity later.
Guys, ಈಗ ನಾನು ಮತ್ತೆ ಮುರಳಿ ಅವರು, ಆ ಅಲ್ಲ ನಾನು ಮತ್ತೆ ಈಗ ಮುರಳಿ ಅವರು ಆ ಆ ಏನು
ಯಾರು? ಪಕ್ಕದ ಮನೆಯವರು, ಪಕ್ಕದ ಮನೆಯವರು. ಲೂಸು ತರ ವಿಡಿಯೋ ಮಾಡ್ಬಿಡ್ಬೇಡ ಲೂಸು. ಏನೇ ಏನೇ ಇಲ್ಲ.
ನಾನು ಮತ್ತೆ ಈಗ ಮುರಳಿ ಅವರು ಒಬ್ರು ಹೇಳಿದ್ನಲ್ಲ ಇವತ್ತು ಫಂಕ್ಷನ್ ಇದೆ ಮಾಲೆ ಅಮಾವಾಸ್ಯೆ, ಅಣ್ಣ ಇನ್ವೈಟ್ ಮಾಡಿದ್ರು ಒಬ್ರು, ಹಂಗಾಗಿ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿಗೆ ಹೋದ್ಮೇಲೆ ಯಾರು ಅಂತ ನಿಮ್ಗೂ ಗೊತ್ತಾಗುತ್ತೆ. ನಾನು ಮತ್ತೆ ಮುರಳಿ ಅವ್ರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಗೈಸ್ ಹೋಗೋಣ. ಮತ್ತೆ ನಾನು ಹೇಳಿದ್ನೆ ಅಲ್ವಾ ಏನಂತ, ಆ ಪೂಜೆದು ಹೇಳ್ತೀನಿ ಅಂತ, ಅದನ್ನ ಹೇಳ್ತೀನಿ ಇದೇ ಬ್ಲಾಗಲ್ಲಿ. ಯಾರು ಟ್ರೋಲ್ ಮಾಡಲ್ಲ, ನನ್ನ ಗಂಡ ಟ್ರೋಲ್ ಮಾಡ್ಕೊತಾನೆ. ಈ ಚಾರ್ಜರ್ ಗಾಡಿಗೆ ಪೆಟ್ರೋಲ್ ಹಾಕುತ್ತಾರೆ ಅಂದ್ರೆ ನಮ್ಮ ಯಜಮಾನ್ರು ಹದಿನೈದು ವರ್ಷದಲ್ಲಿ. ಹೌದು, ಎಷ್ಟು ಹೋಗ್ಬೋದಲ್ಲ ಇದಕ್ಕೆ ನಾವು? ಏನಂತ?
ಅದಾದಮೇಲೆ ನಾವು ಅಲ್ಲಿಗೆ ಹೋದ್ವಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಹರಟೆ ಎಲ್ಲ ಹೊಡೆದಾದ್ಮೇಲೆ ಆಂಟಿ ಇದ್ದವ್ರು ಮುರಳಿಗೆ ಒಂದು ಸ್ವಲ್ಪ ಬಾಳೆದೆಲೆ ಕಟ್ ಮಾಡಿಬಿಡು ಅಂತ ಹೇಳಿದ್ರು. ಇವರು ಕಟ್ ಮಾಡಿಬಿಟ್ಟು ಎಲ್ಲ ವಾಶ್ ಮಾಡ್ತಿದ್ರು. ಅಂಕಲು ನಾನು ಕೂತ್ಕೊಂಡು ಆಡ್ಕೊತಿದ್ವಿ. ಅವ್ನು ಕಟ್ ಮಾಡು ಅಂದರೆ ಕಟ್ ಮಾಡಿ ಎಲ್ಲ ವಾಶ್ ಮಾಡ್ತಿದ್ದಾನೆ, ಇಷ್ಟು ಸಣ್ಣಕ್ಕೆ ಬೇರೆ ಕಟ್ ಮಾಡಿದ್ದಾನೆ ಅಂತ ಅಂಕಲ್ ನಾವು ಇಲ್ಲಿ ಆಡ್ಕೊಂಡ್ಬಿಟ್ಟು ಆಡ್ಕೊತಾ ಇದ್ವಿ. ಅದಾದಮೇಲೆ ನಾನು ಜಾಸ್ತಿ ಅಲ್ಲಿ ಏನೂ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ನಾವು ಬಂದಿದ್ದೆ ಹತ್ತುವರೆ ಆಯಿತು. ಹಂಗಾಗಿ ನೆಕ್ಸ್ಟ್ ನನ್ನ ಬ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ.
ನೆಕ್ಸ್ಟ್ ಡೇ ಈ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ನಿನ್ನೆ ಹಬ್ಬಕ್ಕೆ ಹೋಗಿ ಬಂದು ಊಟ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಲೇಟ್ ಆಯಿತು, ಹತ್ತು ಹತ್ತುವರೆ ಆಗೋಯ್ತು. ಸೊ ಸುಸ್ತಾಗಿತ್ತು. ಸೊ ಅದಕ್ಕೆ ಹಂಗೆ ಮಲ್ಕೊಂಬಿಟ್ಟೆ. ನೆನ್ನೆ ಹೇಳಿದಂಗೆ ನಾನು ದೇವಸ್ಥಾನದ್ದು ಹೇಗೆ ಏನು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ, ಅದು ಕೂಡ ಹೇಳೋಕ್ಕಾಗಲಿಲ್ಲ. ಸೊ ಅದಕ್ಕೇ ಹೇಳ್ಬಿಟ್ಟು ಈ ಬ್ಲಾಗ್ನ ಎಂಡ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ನಾವು ಫಸ್ಟು ಅಂದ್ಕೊಂಡಿದ್ದು ಹೋಗಬೇಕು, ಪೂಜೆ ಮಾಡಬೇಕು ಅಂತ ಅಂದ್ಕೊಂಡ್ವಿ. ನಾವು ಈ ವೀಕ್ ಹೋಗಬೇಕು ಅಂದರೆ ಈ ವೀಕ್ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ ಅಂದ್ಕೊಳ್ಳಿ. ಯಾಕಂದರೆ ನಾವು ಹೋಗಿದ್ದು ಹೋಗಿ ಬಂದಾಗಿದೆ, ಆದರೆ ನಾವು ಹೇಳ್ತಿರೋದು ಒಂದು ಅಂದಾಜಲ್ಲಿ. ಈ ವೀಕ್ ನಾನು ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೆ. ಅವತ್ತು ನಾನು ಹೋಗ್ಬಿಟ್ಟು ಬುಕ್ ಮಾಡಿದೆ, ಡೇಟಿಗೆ ಬುಕ್ ಮಾಡೋಣ ಅಂತ ಹೋದ್ವಿ. ಆದರೆ ನಮಗೆ ಸಿಕ್ಕಿದ್ದು ನೆಕ್ಸ್ಟ್ ಮಂತ್ ಎಂಡಿಗೆ ಡೇಟ್ ಸಿಕ್ಕಿದ್ದು ನಮಗೆ. ಅದಕ್ಕೆ ನಾನು ಇದ್ದೊಳೆ ಅಂದ್ಕೊಂಡೆ ನೆಕ್ಸ್ಟ್ ಮಂತ್ ಮತ್ತೆ ಹೆಂಗಿರುತ್ತೋ ಸಿಚುವೇಶನ್ ಏನು ಅಂದ್ಬಿಟ್ಟು ಬೇಡ ಬುಕ್ ಮಾಡೋದು ಅಂದ್ಕೊಂಡ್ಬಿಟ್ಟು ಬಂದುಬಿಟ್ವಿ. ಆಮೇಲೆ ಇದ್ದವರು ಸುಮ್ಮನೆ ಇದ್ವಿ ಒಂದು ಎರಡು ಮೂರು ದಿವಸ. ಅದಾದಮೇಲೆ ನಾನು ಮುರಳಿ ಮುರಳಿಯವರಿಗೆ ಹೇಳಿದೆ, ಸರಿ ಪೂಜೆ ಮಾಡಲಿಲ್ಲ ಅಂದರೆ ಏನು, ಪೂಜೆ ಮಾಡಿಸ್ಲಿಲ್ಲ ಅಂದರೆ ಏನು,
ಸುಮ್ಮನೆ ಹೋಗೋಣ ದೇವಸ್ಥಾನಕ್ಕೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಪ ಕೈ ಮುಕ್ಕೊಂಡು ಪೂಜೆ ಮಾಡಿಸ್ಕೊಂಡಾದ್ರು ಬಂದುಬಿಡೋಣ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ನಾನು ಯೂಟ್ಯೂಬಲ್ಲಿ ಕೂಡ ಸರ್ಚ್ ಮಾಡಿದೆ, ಈ ಪೂಜೆ ಬಗ್ಗೆ ಏನಾದ್ರು ಆಫ್ಲೈನ್ ಸಿಗುತ್ತಾ ಅದು ಇದು ಅಂತ. ಅಂದರೆ ಯಾರೂ ಆಫ್ಲೈನ್ ಸಿಗುತ್ತೆ ಅಂತ ಇನ್ಫಾರ್ಮೇಷನ್ ಕೊಡಲೇ ಇಲ್ಲ. ಅದಾದಮೇಲೆ ಸರಿ ಆಯಿತು ನೋಡೋಣ, ಒಂದು ನನಗೊಂದು ಥಾಟ್ ಇತ್ತು ಸಿಗ್ಬೋದೇನೋ ಅಂತ, ನೋಡೋಣ ಏನಾದ್ರು ಆಯಿತು ಹೋಗೋಣ, ಹೋಗ್ಬಿಟ್ಟು ಅಲ್ಲಿ ನೋಡೋಣ, ಅಲ್ಲಿ ಏನಾಗುತ್ತೆ ಅನ್ನೋದು ಅವಾಗ ನೋಡಬೇಕಲ್ಲ, ಸರಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಹೋದ್ವಿ ನಾವು. ಹೋಗಿ ಅಲ್ಲಿ ಹೋದಾಗಲ ರೂಮ್ ಕೇಳೋಕ್ಕೆ ಜನಗಳು ಇರ್ತಾರಲ್ಲ, ಬನ್ನಿ ನಮ್ಮ ರೂಮಿಗೆ, ಆ ಥರ ರೂಮ್ ಕೇಳೋರ ಹತ್ರ ಕೇಳಿದ್ವಿ, ಹಿಂಗೆ ಹಿಂಗೆ ಪೂಜೆ ಮಾಡಿಸ್ಬೇಕಾಗಿತ್ತು, ನಾವು ಪೂಜೆಗೆ ಅಂತ ಬಂದ್ವಿ, ಆದರೆ ನಾವು ಬುಕ್ ಮಾಡ್ಕೊಂಬಂದಿಲ್ಲ, ಆಫ್ಲೈನಲ್ಲಿ ಸಿಗುತ್ತಾ ಏನು ಅಂತ ಅವ್ರ ಹತ್ರ ವಿಚಾರಿಸಿದ್ವಿ. ಅವರಿದ್ದರು ಹ್ಞೂ ಸಿಗುತ್ತೆ, ನೀವು ಹೆಸ್ರು ಹೇಳಿ ನಾವು ಹೆಸ್ರು ಬರ್ಸಿರ್ತೀವಿ ಅಂತ ಅಂದರು. ನೀವೇನು ಅವ್ರ ಹತ್ರನೇ ಹೋಗಿ ಬುಕ್ ಮಾಡಬೇಕು ಅಂತ ಏನಿಲ್ಲ, ನೀವು ಡೈರೆಕ್ಟಾಗಿ ಅಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಇರುತ್ತೆ ಆಫೀಸು, ಅಲ್ಲಿ ಹೋಗ್ಬಿಟ್ಟು ಹಿಂಗೆ ಅಲ್ಲಿರುತ್ತೆ ಸರ್ಪ ಸಂಸ್ಕಾರ ಪೂಜೆದು ಆಫೀಸ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಒನ್ ಡೇ ಅಂದರೆ ಇವತ್ತು ನಾಳೆ ನೀವು ಪೂಜೆ ಮಾಡ್ತೀರ ಅಂದರೆ ಬೆಳಗ್ಗೆನೇ ಹೋಗಬೇಕು. ನೀವು ಬೆಳಗ್ಗೆ ಹೋಗಿ ಬೇಗ ಹೋಗಿ ಹೆಸ್ರು ಕೊಟ್ಬಿಟ್ರೆ ಅಲ್ಲಿ ನಿಮ್ಗೆ ಏನಾರು ನಾಳೆ ಅವ್ರೇನಾದ್ರು ಬಂದಿಲ್ಲ ಅಂದರೆ ಆನ್ಲೈನ್ ಅವ್ರು ಬಂದಿಲ್ಲ ಅಂದರೆ ಆನ್ಲೈನ್ ನೂರಿರುತ್ತೆ ಟಿಕೆಟು, ಆಫ್ಲೈನೇ ನೂರಿರುತ್ತೆ, ಏನಿಲ್ಲ ಸಿಕ್ಕೇ ಸಿಗುತ್ತೆ, ನೀವು ಹೋಗ್ಬಿಟ್ಟು ವಿಚಾರಿಸ್ಬೇಕಷ್ಟೆ. ನಾನು ಹೇಳೋದೇನೆಂದರೆ ಆಫ್ ಮಂತ್ ಎಂಡು ಕೂಡ ಹೋಗಬೇಡಿ, ಮಂತ್ ಬಿಗಿನು ಕೂಡ ಹೋಗಬೇಡಿ, ಮಧ್ಯದಲ್ಲಿ ಯಾವ್ದಾರ ವೀಕೆಂಡ್ ಮಧ್ಯನೂ ಹೋಗ್ಬೇಡಿ. ಆ ಏನಾದ್ರು ಇರುತ್ತಲ್ಲ ಈ ಮಂಗಳವಾರ, ಬುಧವಾರ, ಗುರುವಾರ ಆ ಥರ ಟೈಮಲ್ಲಿ ಹೋದರೆ ನಿಮಗೆ ಬೆಟರು, ಯಾವಾಗ ಜಾಸ್ತಿ ಜನ ಇರಲ್ಲ ಅವಾಗ ನಿಮಗೆ ಸಿಕ್ಕೇ ಸಿಗುತ್ತೆ. ಈ ಅರ್ಜೆಂಟಿಗೆ ಪೂಜೆ ಮಾಡಿಸ್ಬೇಕು ಅಂತ ಇರ್ತಾರಲ್ಲ ಅವರು ಅಲ್ಲಿ ಹೋದ್ಮೇಲೆ ಫೋರ್ ತೌಸಂಡ್ ಟೂ ಹಂಡ್ರೆಡ್ ಕಟ್ಟಿಸ್ಕೊತಾರೆ, ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಅಲ್ಲಿ ಕಟ್ಟಿಸ್ಕೊತಾರೆ. ಅಲ್ಲಿ ಕಟ್ಬಿಟ್ಟು ನಮಗೆ ಒಂದು ರಿಸಿಪ್ಟ್ ಕೊಡ್ತಾರೆ. ಆ ರಿಸಿಪ್ಟ್ನ ನೀವು ಅಲ್ಲಿ ತೊಗೊಂಡೋಗಿ ಹಳೇದು ದೇವಸ್ಥಾನ ಇದೆಯಲ್ಲ ಸುಬ್ರಹ್ಮಣ್ಯ ದೇವಸ್ಥಾನ, ಅಲ್ಲಿ ಹೋಗ್ಬಿಟ್ಟು ನೀವು ಎಂಟ್ರಿ ಮಾಡಿಸ್ಕೊಬೇಕು. ಅಲ್ಲಿ ಟೂ ಡೇಸ್ ಅದನ್ನು ಹಂಗೆ ಇಟ್ಕೊಬೇಕು, ರಿಸಿಪ್ಟು ಏನು ಕೊಟ್ಟಿರ್ತಾರೆ ಅದನ್ನು ಅಲ್ಲೋಗಿ ಎಂಟ್ರಿ ಮಾಡಿಸ್ಕೊಂಡು ಅಲ್ಲಿ ಪೂಜೆಗೆ ಒಬ್ಬರು ನಮಗೆ ಅಂತಲೇ ಒಬ್ರನ್ನ ಕೊಟ್ಟಿರ್ತಾರೆ, ಅವರು ಟೂ ಡೇಸ್ ಪೂಜೆ ನಮಗೆ ಅಂತಲೇ ಮಾಡ್ತಾರೆ. ಫಸ್ಟ್ ದಿನ ಏನಿರುತ್ತೆ ನಾಗ ಸರ್ಪ ಸರ್ಪ ಸಂಸ್ಕಾರ ಮಾಡೋದು, ಯಾಕಂದರೆ ಅವತ್ತಿನ ದಿನ ಸತ್ತೋಗಿರುತ್ತೆ ಅಂತ ಸಂಸ್ಕಾರ ಮಾಡೋ ಪೂಜೆ ಇರುತ್ತೆ. ಮಾರನೇ ದಿವಸ ಬಂದ್ಬಿಟ್ಟು ಪಿಂಡ ಪ್ರದಾನ ಇಷ್ಟು ಪೂಜೆ ಇರುತ್ತೆ. ಅಲ್ಲೂ ಕೂಡ ಅಮೌಂಟ್ ಕೊಡ್ಬೇಕು ನಾವು. ಅದು ನಿಮ್ಮ ಮನಸ್ಸಿಗೆ ಇಚ್ಛೆ, ಅದು ನೀವು ಕೊಡೋದಾದ್ರೆ ಕೊಡ್ಬೋದು. ಪೂಜೆ ಮಾಡಿರ್ತಾರಲ್ಲ ಅವರಿಗೆ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ, ನೂರು, ಇನ್ನೂರು, ಐನೂರು, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡೋದು. ಆಮೇಲೆ ಹೋಮ ಮಾಡಿರ್ತಾರಲ್ಲ ಅವ್ರಿಗೂ ಕೂಡ ನೀವು ಕಾಣಿಕೆ ಅಂತ ಕೊಡಬೇಕಾಗುತ್ತೆ. ಆವಾಗಲೂ ಅಷ್ಟೇ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಕೊಡಿ. ಅದಾದಮೇಲೆ ಬ್ರಾಹ್ಮಣ್ರ ಮಕ್ಕಳನ್ನ ಕೂರಿಸಿ ದಾನ ಕೊಡಬೇಕು ಅಂತ ಇರುತ್ತೆ. ಅಲ್ಲೂ ಕೂಡ ನಿಮ್ಮ ಕೈಲಿ ಆಗಿದ್ದು ಹತ್ತು ರೂಪಾಯಿ ಆದರೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಆದರೆ ಇಪ್ಪತ್ತು ರೂಪಾಯಿ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು, ನೀವು ಅಷ್ಟೇ ಹಾಕ್ಲಿ ಇಷ್ಟೇ ಹಾಕ್ಲಿ ಅಂತ ಕೇಳಲ್ಲ ಅಲ್ಲಿ. ಅಷ್ಟನ್ನು ಕೊಟ್ಬಿಟ್ಟು ಇನ್ನು ರೂಮ್ ಬಗ್ಗೆನೂ ಕೇಳಿದರು, ನೀವು ಎಲ್ಲಿ ಉಳ್ಕೊಂಡಿದ್ದು ಏನು ಅಂತ ರೂಮ್ ಬಗ್ಗೆನೂ ತುಂಬ ಜನ ಕೇಳಿದರು. ರೂಮ್ ಬಂದುಬಿಟ್ಟು ನಂಗೆ ಅದು ಹೆಸರು ಅಷ್ಟು ಜ್ಞಾಪನ ಇಲ್ಲ. Bank of Baroda A T M ಮತ್ತು ಬ್ಯಾಂಕ್ ಇದೆ, ಅದ್ರ ಆಪೋಸಿಟೇ ಹೋಟೆಲ್ ಇರೋದು. ತುಂಬ ಚೆನ್ನಾಗಿದೆ. ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಇದೆ ಅಂತ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡು ಹೋಗೋದಾದ್ರು ಮಾಡ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ ರೂಮು ಮತ್ತು ಕ್ಲೀನ್ನೆಸ್ಸು ಎಲ್ಲ ತುಂಬ ಚೆನ್ನಾಗಿದೆ. ಹಂಗಾಗಿ ನಾವು ಅಲ್ಲೇ ಸ್ಟೇ ಆಗಿದ್ವಿ.
ಅದು ಬಿಟ್ಟು ಹೇಳಿದ್ದಾರೆ. ಮತ್ತು ಇನ್ನೊಬ್ಬರು ಕೇಳಿದರು, ಯಾರೋ ಅಣ್ಣ, ನನ್ನ ವೈಫ್ ಕನ್ಸೀವ್ ಇದ್ದಾರೆ, ಕರ್ಕೊಂಡೋಗಿ ಪೂಜೆ ಮಾಡಿಸ್ಬೋದಾ ಅಂತ. ನಾನು ಹೇಳೋದೇನು ಅಂದರೆ ಈ ಟೈಮಲ್ಲಿ ಅದೆಲ್ಲ ಪೂಜೆ ಬೇಡ ಅಂತ. ಯಾಕಂದರೆ ಪಿಂಡ ಇಡೋದಾಗಲಿ ಒಂದು ಅದು ಕೆಟ್ಟ ಥರನೇ ಅಂತ ಅನಿಸುತ್ತೆ, ಹಂಗಾಗಿ ಬೇಡ ಅಂತ. ಈ ಟೈಮಲ್ಲೆಲ್ಲ ಮಾಡಿಸೋದೆಲ್ಲ ಸೇಫ್ ಇರಲ್ಲ. ಅದಾದಮೇಲೆ ಮಾಡಿಸ್ಕೊಬೋದು. ಅವ್ರು ಮಾಡ್ತಾರೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಮಾಡಿಸ್ಬಾರ್ದು ಅಂತ ನಾನು ಹೇಳ್ತಾಯಿದ್ದೀನಿ. ಅದಾದಮೇಲೆ ಎಲ್ಲರೂ ಜಾಸ್ತಿ ಕೇಳಿರೋದೇ ಈ ಪ್ರಶ್ನೆ, ಎಷ್ಟು ಅಮೌಂಟು ಎಷ್ಟು ಅಮೌಂಟು? ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗೇ ಆಗುತ್ತೆ. ನೀವೊಂದು ಎಕ್ಸ್ಟ್ರಾ ಇಟ್ಕೊಂಡೇ ಹೋಗಿರ್ಬೇಕು. ನಾಲ್ಕು ಸಾವಿರದ ಅಮೌಂಟ್ ಇಲ್ಲಿ ಕಟ್ಟಿದ್ರೆ ಮತ್ತೆ ನೀವು ಪೂಜೆಯಲ್ಲಿ ಒಂದು ಐನೂರು ರೂಪಾಯಿನಾದ್ರು ಖರ್ಚಾಗೇ ಆಗುತ್ತೆ. ಅದಾದಮೇಲೆ ಊಟ ತಿಂಡಿ ಎಲ್ಲ ಅವರೇ ಕೊಡ್ತಾರೆ. ಅದು ತಿನ್ನೋಕ್ಕಾಗಲ್ಲ, ಸ್ವಲ್ಪ ಕಷ್ಟನೇ ಆಗುತ್ತೆ ಆ ಊಟ ತಿಂಡಿ ಮಾಡೋಕ್ಕೆ. ಅಲ್ಲಿ ಹೋಟೆಲ್ ಕೂಡ ಇದೆ, ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಿರೋ ಅಂಥದ್ದು ತಿನ್ನಬೇಕು. ಅಲ್ಲಿ ಎರಡು ಹೋಟೆಲ್ ಇದೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಿರೋದು. ನಿಮಗೆ ಪೂಜೆ ಮಾಡಿ ಸ್ವಲ್ಪ ಈ ಕಡೆ ಸೈಡ್ ಬಂದರೆ ಅಲ್ಲೇ ಒಂದು ಸಿಗುತ್ತೆ, ಇನ್ನೊಂದು ಅಲ್ಲಿ ದೊಡ್ಡ ಹೋಟೆಲ್ ಇದೆ, ಅಲ್ಲಿ ಸಿಗುತ್ತೆ. ನನಗೆ ಹೆಸ್ರುಗಳು ಅಷ್ಟು ಗ್ಯಾಪ್ನ ಇಟ್ಕೊಂಡಿಲ್ಲ ನಾನು. ಅಲ್ಲೇ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಿರೋಂಥದ್ದು ಸಿಗುತ್ತೆ. ನೀವು ಫಸ್ಟೇ ಏನಾದ್ರು ಇಲ್ಲಿಂದನೇ ಮನೆಯಿಂದ ಮಾಡ್ಕೊಂಡೋದ್ರೂ ಒಳ್ಳೆಯದು. ಚಪಾತಿ ಆ ಥರ ಏನಾದ್ರು ಮಾಡ್ಕೊಂಡೋದ್ರೆ ನಿಮಗೆ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ತಿನ್ನೋಕ್ಕಾಗಲಿಲ್ಲ ಅಂದರೆ ಕೊಬ್ಬರಿ ಎಣ್ಣೆಲೇ ಮಾಡಿರ್ತಾರೆ, ಅದು ಉಪ್ಪಿಟ್ಟು ಬೇರೆ ಕೊಡ್ತಾರೆ. ಟೂ ಎರಡು ದಿವಸನೂ ಉಪ್ಪಿಟ್ಟೇ ಕೊಡೋದು. ತಿನ್ನೋಕ್ಕಾಗಲ್ಲ ತಿನ್ನೋಕ್ಕಾಗಲ್ಲ ಅಂದವರು ಇಲ್ಲಿಂದನೇ ತೊಗೊಂಡೋದ್ರೆ ಒಳ್ಳೆಯದು. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಿರೋದು ಏನೂ ತಿನ್ನೋಂಗಿಲ್ಲ ಒಂಬತ್ತು ದಿವಸ ಇಲ್ಲ ಐದು ದಿವಸ ಮಾಡಿಸ್ತಾರೆ. ಅದಾದಮೇಲೆ ಇನ್ನೇನಿಲ್ಲ ಅಷ್ಟೇ ಗೈಸ್, ಇದು ಪೂಜೆ ಇಷ್ಟೇ. ಅದಾದಮೇಲೆ ಏನಿದೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋದು ಅಷ್ಟೇ. ಆಮೇಲೆ ಹನ್ನೆರಡು ದಿವಸ ಇಲ್ಲ ಹದಿನಾರು ದಿವಸ ನಾನ್ ವೆಜ್ ಬಿಟ್ಟಿರಬೇಕು ಅಷ್ಟೇ ಈ ಪೂಜೆ, ಇನ್ನೇನಿಲ್ಲ. ಅಷ್ಟು ಇಷ್ಟು ತೊಗೋತಾರೆ ಹಿಂಗೆ ಆ ಥರ ಏನಿಲ್ಲ. ಇದನ್ನ ಯಾಕೆ ಮಾಡ್ತಾರೆ ಅಂದರೆ ಈ ಪೂಜೆನ ಅವರವರು ರಾಶಿಗೆ ಮತ್ತು ಜಾತಕಕ್ಕೆ ಮತ್ತು ಹಳೇ ನಮ್ಮ ತಾತಂದರು ಮುತ್ತಾತಂದರು ಮಾಡಿರೋ ಇದಕ್ಕೆ ನಾವುಗಳು ಮಾಡಬೇಕಷ್ಟೇ. ಇನ್ನೇನು ನಮ್ಮಿಂದ ನಮಗೆ ಬರೋ ಅಂಥದ್ದಲ್ಲ ಇದು. ನಾಗ ದೋಷ ಆ ಥರ ಏನು ನಮ್ಮ ಇದಕ್ಕೆ ಬರೋ ಅಂಥದ್ದಲ್ಲ. ನಮ್ಮ ಅಜ್ಜ ತಾತ ಹಿಂದಿನ ಜನ್ರೇಷನ್ ಏನು ಅದು ಮಾಡಿರಲ್ವೋ ಅದು ನಮಗೆ ಬರುತ್ತೆ. ಮತ್ತು ನಾವು ಮಾಡಿಸಿದ ಮೇಲೆ ಮತ್ತೆ ನೆಕ್ಸ್ಟ್ ನಮ್ಮ ಜನ್ರೇಷನ್ಗೆ ಬರುತ್ತಾ? ಇಲ್ಲ ಗೈಸ್, ಬರಲ್ವಂತೆ. ನಾನು ಅಲ್ಲಿ ಅವ್ರನ್ನೇ ಕೇಳಿದ್ದು, ಇವಾಗ ನಾವು ಮಾಡಿಸಿದ್ದೀವಿ ನೆಕ್ಸ್ಟ್ ನಮ್ಮ ಜನ್ರೇಷನ್ಗೆ ಬರುತ್ತಾ? ಅದಕ್ಕೆ ಇಲ್ಲ ಬರಲ್ಲ, ಅದು ಇವಾಗಿಂದ ಏನಿದೆ ಅವಾಗ ಮುಗ್ದೋಗುತ್ತೆ ಅಂತ ಹೇ ಅಜ್ಜ ಇವಾಗ ಕ್ಲೋಸ್ ಆಗುತ್ತೆ ಅಂತ ಮಾಡಿಸ್ಕೊಂಬರ್ಬೋದು. ಯಾರು ಅರ್ಜೆಂಟಿಗೆ ಮಾಡಿಸೋರಿದ್ರೆ ನಾನು ರೆಫರ್ ಮಾಡೋದೇನು ಅಂದರೆ ಆಫ್ಲೈನಿಗೆ ಹೋಗ್ಬಿಡಿ, ಬೆಟರ್. ಆಫ್ಲೈನಲ್ಲಿ ನಿಮಗೆ ಕ್ಲೀನಾಗಿ ಏನೋ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗುತ್ತೆ, ಒಂದು two hours three hours wait ಮಾಡಬೇಕಾಗುತ್ತೆ. ಆದರೆ ಸಿಕ್ಕೇ ಸಿಗುತ್ತೆ ಕನ್ಫರ್ಮು. ನೀವು ಹೋಗಿ ಆರಾಮಾಗಿ ಮಾಡಿಸ್ಕೊಬರ್ಬೋದು. ನಾಲ್ಕು ಸಾವಿರದ ಇನ್ನೂರು ರೂಪಾಯಿ, ಮತ್ತೆ ಹೇಳ್ತಾ ಇದ್ದೀನಿ, ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಅಷ್ಟೇ ಇದಕ್ಕೆ ಅಮೌಂಟು. ನೀವು ಎಕ್ಸ್ಟ್ರಾ ಖರ್ಚಿಗೆ ತೊಗೊಂಡು ಹೋಗಲೇಬೇಕು. ಮತ್ತು ರೂಮ್ ಮತ್ತು ರೂಮ್ ಎಷ್ಟು ಅಂತ ಕೇಳಿದ್ದೀರ, ನಾವು ಉಳ್ಕೊಂಡಿದ್ದು ಬಂದ್ಬಿಟ್ಟು thousand two hundred per day, twenty four hours thousand two hundred rupees ಅಲ್ಲಿ ನಾವು ರೂಮ್ ಸ್ಟೇ ಆಗಿದ್ದು. ಅದಕ್ಕಿಂತ ಕಡಿಮೆನೂ ಸಿಗುತ್ತೆ, ಅಂದರೆ ಚೆನ್ನಾಗಿರಲ್ಲ. ನಾವು ತುಂಬ ರೂಮ್ ನೋಡಿದ್ವಿ, ಯಾವುದೂ ಚೆನ್ನಾಗಿರಲ್ಲ. ಹಂಗಾಗಿ ನಾವು ಅದನ್ನು ಹೋದ್ವಿ ಆ ರೂಮ್ಗೆ. ಇಷ್ಟೇ ಗೈಸ್, ನಾಗ ಸಂಸ್ಕಾರ ಪೂಜೆ ಇಷ್ಟೇ ನಾವು ಮಾಡಿಸಿ ಬಂದಿದ್ದೀವಿ. ಓಕೆ, ಇವಾಗ ಮಾಡಿಸ್ಕೊ ಬಂದಮೇಲೆ ಕೇಳಿದ್ವಿ, ಎಲ್ಲೋ ಒಂದು ಕಡೆ ಅದು ಪರಿಹಾರ ಆಗಿದೆ ಅಂತ ಹೇಳಿದ್ದಾರೆ. ಮತ್ತೆ ನಾವೇನು ಮಾಡ್ಸೋದೇನು ಇರಲ್ಲ. ಇಷ್ಟೇ ಗೈಸ್ ನಾಗ ಸಂಸ್ಕಾರ ಪೂಜೆ ಅದು ವಿಷಯ. ಇನ್ನೇನಾರ ಹೆಚ್ಚಿಂದು ಮಾಹಿತಿ ಬೇಕು ಅಂದರೆ ನಾನು ಹಳೇ ವೀಡಿಯೋದಲ್ಲಿ ಹಾಕಿ ಹಿಂದಿನ ವೀಡಿಯೋದಲ್ಲಿ ನೋಡಿ ಆ ಪೂಜೆ ಬಗ್ಗೆ ಎಲ್ಲನೂ ಅವತ್ತಿಂದ ಅವತ್ತೇ ಅಪ್ಡೇಟ್ ಮಾಡಿದ್ದೀರ. ಕೆಲವ್ರು ಏನು ಮಾಡ್ತಿದ್ದೀರ ಅಂದರೆ ಫಸ್ಟ್ ಒಂದು ವೀಡಿಯೋ ಮಾತ್ರ ನೋಡಿದ್ದೀರ, ಸೆಕೆಂಡ್ ವೀಡಿಯೋ ನೋಡ್ದೇ ಕಮೆಂಟ್ ಮಾಡ್ತಿದ್ರಿ. ನಾನು ಹೇಳೋದೇನೆಂದರೆ ಫಸ್ಟ್ ವೀಡಿಯೋನೂ ಹಾಕಿದ್ದೀನಿ, ಸೆಕೆಂಡ್ ವೀಡಿಯೋನೂ ಹಾಕಿದ್ದೀನಿ. ಫಸ್ಟ್ ಡೇ ಪೂಜೆದು, ಸೆಕೆಂಡ್ ಡೇ ಪೂಜೆದು ಎರಡೂ ಕೂಡ ನೋಡಿಬಿಟ್ಟು ಆಮೇಲೆ ಇನ್ನೇನಾರು ಡೌಟ್ ಇದ್ದರೆ ಕಮೆಂಟ್ ಹಾಕಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಿ. ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬು ಎಲ್ಲ ಮಾಡಿ ಇದೇ ಥರ ಸಪೋರ್ಟ್ ಮಾಡಿ. ನಾನು ಹೆಚ್ಚಿಂದು ವೀಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಈ ವಿಡಿಯೋನ ಫುಲ್ ಎಂಡ್ವರೆಗೂ ಯಾರು ನೋಡಿದ್ರೆ ಅವರಿಗೆಲ್ಲ thank you.